ಪೂಜಾ ನಮ್ಮದುವ ಕೇಳ ದೇವ್ರಿ ಹತ್ತಿದ ಮಾತ ಇದು ಕಷ್ಟ ಕಡಿತಾಣ.
ಏನಾಗ್ತದ?
ಅದೇ ದೇವರಂತೂ ಸರ್ವರಲ್ಲಿ ಸೇರಿ ಕೂತಾಣ.
ಹೌದ್ ಹೌದ.
ದೇವರ ಮಾಡಿದ ಮಾತಿ ಮಣವೆ ಅಂತೂ ಸಾಕ್ಷಿ ಇರ್ತಾನ. ಆ ದೇವ್ರಿಗೆ ಬಿಟ್ಟ ಗತಿ ಇಲ್ಲ, ದೇವರಿಂದ ನಾವು ನೀವು ಕೇಳ ಗರ್ತಿಗೊಬ್ಬ ಗಂಡ ಇದ್ದಂಗ ದೇವ್ರ ಇರ್ತಾನ.
ಏನ್ ಮಾಡ್ಯಾರ?
ಗರ್ತ್ಯರಿಗೆ ಗಂಡ ದೇವ್ರ, ಏ ಏ ಪತಿವರ್ತರಿಗೆ ಪತಿ ಗಂಡ ದೇವ್ರ. ಈಗ ಪತಿವರ್ತರಿಗೆ ಪತಿವರ ತೆರಿಗೆ ಪತಿ ಗಂಡ ದೇವ್ರ. ಏ ಗರ್ತ್ಯರಿಗೆ ಗಂಡ ದೇವ್ರ,
ಏನಾಗ್ತದ?
ಪತಿವರ್ತರಿಗೆ ಪತಿ ಗಂಡ ದೇವ್ರ.
ಹೌದ್ ಹೌದ.
ನೋಡ ಭಂಡ ದೇವ ನಿನ್ನ ಗಂಡ ಮಗ್ಲಾಗಿದ್ದಾನ.
ಏನ್ ಮಾಡ್ತಾನ?
ನೀವು ಕಂಡ ದೇವ್ರಿ ಕೈಯ ಮುಗಿದ್ರ ಹೆಂಗ ಸಿಗುತ್ತಾನ?
ಏನಾಗ್ತದ?
ಇವಳ ಕೊಂಡಿ ಪದ್ರ ಮುಂಡಿ ಬಂತು ದೇವ್ರನಾಗ್ತಾನ. ಆ ಮುತ್ತದ ಮಂಡಿ ಮ್ಯಾಗಿನ ಸರ್ಗ ಬಂದದೀಗ ಮುಂಡಿ ಮ್ಯಾಗ.
ಹೌದ್ ಹೌದ.
ಕೇಳ ದಂಡಿ ತೊಂಡಲ್ ಕಟ್ಟೋದಕ ಬಂದ ಬರ್ಮಣ. ಏ ಮೃತ್ಯ ಲೋಕದವರಿಗೆಲ್ಲ
ಏನ್ ಮಾಡ್ಯಾನ?
ಒಬ್ಬನೇ ಗಂಡ ಒಬ್ಬನೇ ದೇವ್ರ.
ಹೌದ್ ಹೌದ.
ಈ ಪೃಥ್ವಿ ಗಂಡ ಬ್ಯಾರೆ ಅದಾನ ಸೂರ್ಯನಾರಾಯಣ.
ಏನಾಗ್ತದ?
ಮತ್ತ ಚಿಕ್ಕಿ ಗಂಡ ಚಂದ್ರನ್ ಚೊಕ್ಕ ಮುತ್ತೋದ್ಯಾರಿ ಕೂಣ.
ಹೌದ್ ಹೌದ.
ಐದು ಮಂದಿ ಮುತ್ತ ತಾಣ ಉಂಡ್ರು ಹೋಗಿ ಅಳಿತಾಣ. ಈ ಐದು ಮಂದಿ ಮುತ್ತೋದ್ಯಾರು ಒಂದೇ ಆಗಲ ಗುಂಡಿದಾರು.
ಏನ್ ಮಾಡ್ಯಾರ?
ಕೇಳ ಐದು ಮಂದಿ ಶ್ರೀ ಕೃಷ್ಣ ಒಬ್ನೇ ಸಲ್ವ್ಯಾಣ.
ಮದ್ವಿ ಗಂಡ ದೇವರ ಸಾರಿಯ. ದೇವ್ರ ಬಿಡತೀರಿ, ದೇವ್ರಿದ್ದು ಹೋಗತೀರಿ ಪರ ದೇವರಿಗೆ.
ಎಲ್ಲಿ ಹೋತಾರ? ಪರ ದೇವರಿಗೆ, ಪರ ದೇವರಿಗೆ, ಪರ ದೇವರಿಗೆ, ಪರ ದೇವರಿಗೆ.
ಸುಳ್ಳ ಹೇಳ್ತೀರಿ ಮನೆಯ ದೇವರಿಗೆ, ಮನೆಯನ್ನ ದೇವರಿಗೆ.
ಹೇಳ್ತಾರ. ಮನ್ಯಾನ ದೇವರಿಗೆ, ಮನ್ಯಾನ ದೇವರಿಗೆ, ಮನ್ಯಾನ ದೇವರಿಗೆ. ಹಾಗೆ ಆಗ, ಹಾಗೆ ಆಗ.
ಹಿಂಗಾಗಿ ತಪ್ಪ್ಯಾವ ಈಕಿ ನಡಿ ಬದಲ ಬಿದ್ದು ನುಡಿಯ. ಏ ಕೂಸ್ಗಳ ಸಿಡಿ ಕೆಟ್ಟ ಮುಗೋಲಾಗ ಮುಗಲ
ಬಾಳ ಮೊಗಲಾಗ, ಕೆಟ್ಟ ಮೊಗಲಾಗ, ಬಾಳ ಮೊಗಲಾಗ, ಕೆಟ್ಟ ಮೊಗಲಾಗ.
ಇಲ್ಲೇ ಸೋದ ಮಾಡೋನ್ ತೊಗಲಾಗ,
ಹೌದ್ ಹೌದ.
ಇದೇ ತೊಗೋಲಾಗ
ಇದೇ ತೊಗಲಾಗ, ಇದೇ ತೊಗಲಾಗ, ಇದೇ ತೊಗಲಾಗ.
ತೊಗಲಾಗ ಇದೇ ತೊಗಲಾಗ.
ಹಾಗೆ ಆಗ, ಹಾಗೆ ಆಗ.
ನಡಿಯಂತೆ ನುಡಿಯಿಲ್ಲ, ಏ ನುಡಿಯಂತೆ, ಏ ನುಡಿಯಂತೆ ನಡಿಯಿಲ್ಲ, ನುಡಿಯಂತೆ ನಡಿಯಿಲ್ಲ. ಏ ನಡಿಯಂತೆ ನುಡಿಯಿಲ್ಲ.
ಏನಾಗ್ತದ?
ಈಗ ನುಡಿಯಂತೆ ನಡೆಯಿಲ್ಲ ನೋಡ.
ಹೌದ್ ಹೌದು.
ಇಣ್ಣ ನಡಿ ನುಡಿ ತಪ್ಪಿದ ಮೇಲೆ ದೇವ್ರ ಏನ್ ಮಾಡ್ತಾನ? ಏ ದೇವರ ಎದ್ದು ಇಲ್ಲದಂಗಾಗಿ ಯಾವ ಸುಮ್ಮ ಕೂತಾನ. ಆ ದೇವ್ರ ಸಿಕ್ಕರ ಸಿಗಲಿ, ಸಿಗಲಾರದೆ ಇರಲಿ, ಪರ ದೇವ್ರ ಮೇಲೆ ಭಕ್ತಿ ನಮ್ದು ಜನ್ಮ ಇರ್ತಾನ.
ಹೌದಾ? ಹಾಗೆ ಆಗ, ಹಾಗೆ ಆಗ.
ದೇವ್ರ ಅಂತೂ ಕೇಳಲಾಕ ಇಲ್ಲಿ ಜ್ಞಾನಿಗಳು ಕೂಡೇರಿ.
ಏನ್ ಮಾಡ್ಯಾರ?
ಹೆಣ್ಣು ಗಂಡು ಏ ಅವ್ರ ಮನ್ಯಾಗ ಹೇಳ್ಯಾರ ಹಂಗ ಎಲ್ಲ. ಏ ದೇವ್ರ ಅಂತೂ ಕೇಳಲಾಕ
ಏನ್ ಮಾಡ್ಯಾರ?
ಇಲ್ಲಿ ಹೆಣ್ಣು ಗಂಡು ಕೂಡೀರಿಯ.
ಕೂಡ್ಯಾರ ಕೂಡ್ಯಾರ.
ಇನ್ನ ಭಂಡ ಮಾಡಿ ಬಂಟರಂಗ ಬಾಯ್ ಮಾಡಬೇಡ್ರಿ.
ಏನಾಗ್ತದ?
ನಾವೇನ ಕೊಂಡ ತಂದ ಜ್ವಾಳ ಅಲ್ಲ, ಬಿತ್ತಿ ಬೆಳೆದಿವಾರಿಯ.
ಹೌದ್ ಹೌದ.
ನೀವೇ ಮುಕ್ಕುಳಿ ತುಂಬ ಎತ್ತಿ ಕೊಟ್ರ ಒತ್ತಿ ಅಳಿತಾರ್ರಿ. ಈ ಬಿತ್ತಿ ಬೆಳು ಶಾಣ್ಯರಿಗೆಲ್ಲ ಕೈ ಮುಗಿದ ಹೇಳುವೇನು, ಈಗ ಹತ್ತಿರಿ ಹೊಲದಾಗ ಹೊಲ ಕಳೆದಿರಿ.
ಏನತ?
ಹೊಳ್ಳಿ ಬಿತ್ತು ಹೊಳ್ಳಿ ಸಾಲ ಬಳಸಲ್ದೊಳಗ ಸುದ್ದ ಎಲ್ಲ. ನೋಡ ಬಳಸಲ್ದೊಳಗ ಸುದ್ದ ಇಲ್ಲ, ಬಳಸಲದೊಳಗ ಸುದ್ದ ಇಲ್ಲ. ಏ ಹೊಳ್ಳಿ ಬಿತ್ತು ಹೊಳ್ಳಿ ಸಾಲ,
ಏನಾತು?
ಆ ಬಳಸಲೊಳ ಸುದ್ದ ಇಲ್ಲ.
ಏನಾತ ಅವಾಗ?
ನೋಡ ತೆಲಿ ಸಾಲ್ಜರ ಸರ್ಸೆ ಹಿಡಿದು ವರ್ಷ ಹೊಡಿಯರಿ.
ಹೌದ್ ಹೌದ.
ವರ್ಷ ಇರ್ಸಲ್ಲಾಗ ಹೊಲ ಮಣಿ ಕಡ್ಸಲ ಕೆಡವೀರಿ.
ಏನಾತ ಅವಾಗ?
ಅಪ್ಪ ಈ ಸಲ ಪಡ್ಸಲ್ ಬಂತು ಯಾರಿಗೆ ಹೇಳುದ್ರಿ? ಆ ವರ್ಷದ ಮಳೆ ವರ್ಷಕ್ಕಿಲ್ಲ, ಬಿರುಸು ಭೂಮಿ ಬೆಳಿಲಿಲ್ಲ.
ಏನಾತು?
ಕೇಳ ಬರು ಮಳೆ ಯಾಕ ಬರ್ಲಿಲ್ಲ ದೇವ್ರ ಕೇಳುನ್ರಿ. ಏ ದೇವ್ರ ಮಾಡಿದ ಹೆಸರು ಆಯ್ತು, ನಾವ್ ಮಾಡ್ದ ಬಸರವಾಯ್ತು.
ಮತ್ತೇನಾತ?
ಏನಾತು?
ಕೇಳ ಕಸರು ಸೇರಿ ಕೆವಾಗಿ ನೆಳ್ಳಕತ್ತಿದ್ರಿ.
ಹೌದ್ ಹೌದ.
ಅದು ಹಳಿ ಹುಣ್ಣಿ ಬಿದ್ದುವ ಗಾಯಗೊಂಡದರಿ.
ಏನಾತ ಅವಾಗ?
ಸದ್ಯ ನಾಸರಾಲಿ ಲಾಳಿ ಬಿದ್ದು ಸೋರ್ಲಕತ್ತಿದ್ರಿ.
ನಾಸರಾಗಿ ಬೇದು
ಈ ಲಾಳಿ ಬಿತ್ತ ಕಂಟಲಿ ಅತ್ತ ಏಳೂರ್ ಸೀಮೆ ಬಿದ್ದ ಸಾಯ್ತುವ.
ಏನಾತು?
ಕೇಳ ಏಳೂರ್ಕಾಗಿ ಅಂಸಲಾಕ ಬೀರೈ ಹೋಗ್ಯಾನ್ರಿ.
ಯಾರಗಾಗಿ ಆಗ.
ಇವನ್ನ ಯಾರಿಗೆ ಕೇಳುದ್ರ ದೇವರ, ಇಲ್ಲೋ ಯಾರ್ಯಾರ ದೇವ್ರ ಯಾರ್ಯಾರ ಪಾದು ಠಾಣಾಕ.
ಹೋದ್ರ ಠಾಣಾಗ, ಹೋದ್ರ ಠಾಣಾಗ, ಹೋದ್ರ ಠಾಣಾಗ, ಹೋದ್ರ ಠಾಣಾಗ.
ನಾವು ಸುಮ್ಮನೆ ಬಳಲಿ ಬಳಲಿ ಸಾಯುವುದು ನಮ್ಮ ಭೋಗಕ ಭೋಗ, ನಮ್ಮ ಭೋಗಕ, ನಮ್ಮ ಭೋಗಕ.
ಏನಾತು? ರಾಮ ಭೋಗ ಗಣಮ ಭೋಗ ಗಣಮ ಭೋಗ.
ಕೊರ್ರೆ ದೇವ್ರ ಹೇಳವ್ರಿಲ್ರಿ ಯಾರ, ನಾವ್ ನೀವ್ ಯಾರ ಕ್ಯಾರ. ನಮ್ಮಲ್ಲೇ ನಮ್ಮ ಮನಸ್ಸ ಬಿದ್ದವ ಪೋರಕ ಪೋರಕ ಬಿದ್ದ.
ಬಾಳ ಬಾರಗ ಬಿದ ಬಾರಗ ಬಾಳ ಬಾರಗ ಬಿದ ಬಾರಗ.
ನಾವು ಏನಾಕಾರಣ ದೇವರಿಗೆ ಅನ್ನುವುದು ಯಾಕ? ಒಬ್ಬರ ಶ್ವಾಸ ಒಬ್ಬರಿಗೆಲ್ಲ, ದೇವ್ರ ಶ್ವಾಸ ಗಣಸರಿಗೆಲ್ಲ, ಆ ದೇವ್ರ ಶ್ವಾಸ ದೇವರೇ ಶ್ವಾಸ ಗಣಸರಿಗೆಲ್ಲ.
ಏ ಒಬ್ಬರಿ ಶ್ವಾಸ ಒಬ್ಬರಿಗಿಲ್ಲ,
ಏನಾಗ್ತದ?
ಆ ದೇವ್ರ ವಿಶ್ವಾಸ ಗಣಸರಿಗಿಲ್ಲ ನೋಡ.
ಹೌದ್ ಹೌದ.
ಈ ಗಣಸರ ವಿಶ್ವಾಸ ಹೆಂಗಸರಿಗಿಲ್ಲ ಹಿಂಗ ಅಂತಾನ. ಅದೇ ದೇವರಂತೂ ಸರ್ವರಲ್ಲಿ ಸೇರಿ ಕೂತಾನ.
ಸೇರಿಕೋತಾನ.
ಆ ದೇವ್ರ ಸಿಕ್ಕರ ಸಿಗಲಿ, ಸಿಗಲಾರದೆ ಇರಲಿ, ಪರ ದೇವ್ರ ಮೇಲೆ ಭಕ್ತಿ ನಮ್ದು ಜನ್ಮ ಇರ್ತ.
ಹೌದಾ? ಭಕ್ತಿ ನಮ್ದು ಜನ್ಮವಿರ್ತಾನ. ಹಾಗೆ ಹಾಗೆ.
ದೇವ್ರಂತೂ ಸರ್ವರಲ್ಲಿ ಏ ಭಕ್ತಿ ಇದ್ದಂಗಿರತಾನು, ನಮ್ಮ ಭಕ್ತಿ ಇದ್ದಂಗಿರತಾನು, ನಿಮ್ಮ ಭಕ್ತಿ ಇದ್ದಂಗ, ನಿಮ್ಮ ಭಕ್ತಿ ಇದ್ದಂಗ ಇರತಾನು.
ಏನ್ ಮಾಡ್ಯಾನ?
ಏ ದೇವ್ರಂತೂ ಸರ್ವರಲ್ಲಿ
ಏನ್ ಮಾಡ್ಯಾನ?
ಆ ಭಕ್ತಿ ಇದ್ದಂಗಿರ್ತಾನುವ.
ಹೌದ್ ಹೌದ.
ಕೇಳ ನರ ಮಾನವ ಕೇಳ ಬಂದ ತಾಯಿ ತಂದೆ ದೇವ್ರ.
ಹೌದ್ ಹೌದ.
ತಂದೆಯಿಂದ ತಾಯಿ ಹುಟ್ಟಿ ಬಂದ್ರು ಮೊದಲಿನ ಕರ್ರ.
ಏನಾತವಾಗ?
ತಾಯಿ ತಂದೆಯಿಂದ ಹುಟ್ಟಿ ಬಂದ್ರು ಸರ್ವ ಎಲ್ಲಾರ.
ತೋಟದಿಂದ ಹುಟ್ಟಿ ಬಂದು ಸರ್ವ ಎಲ್ಲಾರ.
ಏನ್ ಹೇಳ್ತಾರ ತಮ್ಮ ಕವಿಗಳು?
ಏನ್ ಹೇಳ್ತಾರು?
ಕವಿಗಳು ಹೇಳ್ತಾರ, ದೇವ್ರಂತೂ ಸರ್ವರಲ್ಲಿ ಭಕ್ತಿ ಇದ್ದಂಗಿರ್ತಾನು.
ಏನಾಗ್ತದ?
ಈ ನರಮಾನವ ಬಂದು ತಂದೆ ತಾಯಿನೇ ದೇವ್ರ.
ಏನಾಗ್ತದ?
ತಂದೆದಿಂದ ತಾಯಿ ಹುಟ್ಟಿ ಬಂದಳ ಮೊದಲಿನ ಆಕಾರ.
ಹೌದೌದ್ರಿ.
ತಾಯಿ ತಂದೆದಿಂದ ಹುಟ್ಟಿ ಬಂದ್ರು ಸರ್ವ ಎಲ್ಲಾರ ಅಂತ ಹೇಳಿ ಹಿಂಗ ಕವಿಗಳ ಸಿದ್ಧಾಂತ ಬರ್ದಿಟ್ಟಂತ ಮಾತೈತಮ್ಮ.
ಐತೈತ್ರಲ್ಲ ಮಾತ.
ಯಾಕಂದ್ರ ಇವತ್ತ ನಮ್ಮ ಮದರಕಂಡಿ ಗ್ರಾಮದೊಳಗ
ಏನ್ ಮಾಡ್ಯಾರು?
ಏನೋ ನಮ್ಮ ಕಲಾವಿದರು ಒಳ್ಳೆ ಹಿರಿಯರು ಜ್ಞಾನಿಗಳು
ಏನ್ ಮಾಡ್ಯಾರ?
ಹರದೇಶಿ ನಾಗೇಶಿ ಶಿವಶಕ್ತಿ ಒಕ್ವಾದ ಕಾರ್ಯಕ್ರಮ ಇಟ್ಕೊಂಡಾರ ತಮ್ಮ.
ಹಾ ಹಾ ಕಾರ್ಯಕ್ರಮ ಇಟ್ಕೊಂಡಾರಲ್ಲ.
ಯಾಕಂದ್ರ ಈ ನಮ್ಮ ಶೆಟ್ಕಾದೇವಿ ಜಾತ್ರೆ ನಿಮಿತ್ತವಾಗಿ
ಹಾ ಹಾ ಏನ್ ಮಾಡ್ಯಾರು?
ಇದೊಂದು ಕಾರ್ಯಕ್ರಮ ಇಟ್ಕೊಂಡಾರು. ಇಲ್ಲಿ ತಾಯಿ ತಂದಿನ ದೇವ್ರತ ಕವಿ ಬರ್ದಿಟ್ಟಾನು.
ಹಾ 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 ಕವಿಗಳು ಹೇಳ್ತಾರ ಕೂಡಿದಂತ.
ಹಿರಿಯರಾದ್ರು ಏನತ್ತಾರು?
ಏನಂತಾರ ತಮ್ಮ?
ನಿಮ್ಮ ಮನೆ ಒಳಗ ತಾಯಿ ತಂದಿನ ದೇವ್ರ ಅಂತ ಹೇಳ್ತಾರಲ್ಲ.
ಹೌದಿಲ್ಲ?
ಹಾ ಹಾ.
ಅದೇ ರೀತಿ ಇಲ್ಲಿ ಹಿರಿಯರ್ ಕೂಡ್ಯಾರಂದ್ರ ಏನ ತಂದಿದಿಂದನ ಈ ಜಗತ್ತ ನಿರ್ಮಾಣ ಆತೋ, ಈ ಸೃಷ್ಟಿ ತಯಾರಾತೋ, ಏನ ತಾಯಿದಿಂದ ತಯಾರಾತೋ ಅನ್ನುವಂಥ ವ್ಯವಹಾರ ಕೇಳಲಾಕ ಕೂಡ್ಯಾರ ತಮ್ಮ.
ಏನಾಗ್ತದ? ಹಾ ಹಾ. ಹಾ ಹಾ. ಕೂಡ್ಯಾರ್ಲೆ.
ಹೌದಿಲ್ಲ?
ಹಾ ಹಾ.
ತಂದಿನ ಇಲ್ಲ ತಾಯಿನ ದೊಡ್ಡಕ್ಕೆದಾಳ ಅಂತ ಹೇಳಾಕ ಯಾರು ಬಂದಾರ?
ಯಾರು ಬಂದಾರ್ರಿ?
ಹಂದಿಗೊಂದು ಮಾದೇವಿ ಬಂದಾಳ ತಮ್ಮ.
ಹಾ ಹಾ, ರಾಯಬಾಗ್ ತಾಲೂಕದಿಂದ ಬಂದಾರ.
ಹೌದಿಲ್ಲ?
ಹಾ ಹಾ.
ಅದೇ ರೀತಿ ಯಾವ ಅಥಣಿ ತಾಲೂಕು ಬಾಳಿಗೇರಿ ಗ್ರಾಮದಿಂದ ಗಂಡ ಮೇಳದವ್ರನ್ನ ನಮ್ಮನ್ನ ಕರ್ಸ್ಯಾರ.
ಹಾ ಹಾ, ಕರ್ಸ್ಯಾರು.
ಆದ್ರ ಈಗ ಸದ್ಯಕ್ಕ ತಮ್ಮ ತಂದಿದಿಂದನ ಜಗತ್ತು ನಿರ್ಮಾಣ ಐತಿ, ತಂದಿ ಬಿಟ್ರ ಏನೇನು ಇಲ್ಲ ಅಂತ ಹೇಳಿ ಹಿಂಗ ಸಿದ್ಧಾಂತ ಬರ್ದಿಟ್ಟಂತ ಮಾತೈತಿ.
ಏನಾಗ್ತದ? ಹಾ. ಐತೈತ್ರಲ್ಲ ಮಾತ.
ಹೌದಿಲ್ಲ?
ಹಾ ಹಾ.
ಆದ್ರೆ ಇವ್ರ ತಾಯಿದಿಂದ ಏನ ಆಗೈತೆ ಅನ್ನುವಂಥದ್ದು ಹೇಳಕ್ ಮಾದೇವಿ ಬಂದಾಳು, ಯಾವ ರೀತಿ ಹೇಳ್ತಾಳ ಅನ್ನುವಂಥದ್ದು ಇಲ್ಲಿ ಹಿರಿಯರು ಕೂಡ್ಯಾರು.
ಏ ಕೂಡ್ಯಾರ್ಲ ಹಿರಿಯರ.
ಯಾಕಂದ್ರ ಈ ಭೂಮಿ ಇಲ್ಲ, ಆಕಾಶ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಅಷ್ಟ ದಿಕ್ ಪಾಲಕರ ಏನೇನು ಇದ್ದಿದ್ದಿಲ್ಲ.
ಏನೇನು ಇದ್ದಿದ್ದಿಲ್ಲ. ಪರಮಾತ್ಮ ಹೆಂಗಿದ್ದ?
ಸ್ವಯಂ ಜ್ಯೋತಿ ನಿರಾಕಾರ ನಿರ್ಲಿಪ್ತ ಪರವಸ್ತು ಪರಮಾತ್ಮ ಅಖಂಡ ದ್ವೈತ.
ಏನ್ ಮಾಡ್ಯಾನ?
ಅವ ಒಬ್ಬ ಇದ್ದ, ಅವನಿಂದ ಈ ಜಗತ್ತು ನಿರ್ಮಾಣ ಆಗೈತೆ ಅಂತ ಹಿಂಗ ಸಿದ್ಧಾಂತ ಐತಿ.
ಸಿದ್ಧಾಂತ ಐತಿರ್ಲೆ.
ಇವರ ಉಂದಿಂದ ಏನಾರ ಸಿದ್ಧಾಂತ ಇತ್ತಂದ್ರ ಒಂದು ಸಣ್ಣ ಬುಕ್ನೊಳಗ್ ಬರ್ದಿತ್ತಂತ ಹೇಳ್ತಾಳು.
ಹಾ ಆ ಹೇಳು.
ನಮ್ಮ ತಾಯಿನ ಮಾಡ್ಯಾಳ ಇಂಥದ್, ನಿಮ್ಮ ತಂದೆನ ಸಂಬಂಧ ಇಲ್ಲ ಅನ್ನುವಂಥದ.
ಆ ಅವ್ವ ಇಲ್ಲೇ ದೊಡ್ಡ ಕೆದಾಳತ್ತ ಹೇಳು.
ಅಂದ್ರ ನೋಡೋಣ ತಮ್ಮ ಏನೇನು ಹೇಳ್ತಾಳ.
ಹಾ ಹಾ.
ಯಾಕಂದ್ರ ಅದಕ್ಕೆ ಏನ್ ಹೇಳ್ತಾರ ಜ್ಞಾನಿಗಳ?
ಏನಾಗ್ತದ? ಏನ್ ಹೇಳ್ತಾರ ಬಸವಣ್ಣವ್ರು ಹೇಳ್ತಾರಲ್ಲ?
ಏನ್ ಹೇಳ್ತಾರ ತಮ್ಮ?
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಗುರು ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ ಅಂತ ಹೇಳ್ತಾರ.
ಆಹಾ ಆಹಾ.
ನಾವು ಏನ್ ಮಾಡ್ಬೇಕಾದ್ರ ಗುರು ಬೇಕು, ಗುರುವಿನಿಂದ ಐತಿ ಅಂತ ಹೇಳ್ತಾರ.
ಹಾ. ನಮಗ ಗುರು ಬೇಕ.
ಹಾ ಹಾ.
ಈ ಹಂದಿಗೊಂದು ಮಾದೇವಿಗೆ ಯಾರು ಬೇಕ?
ಏ ಗಂಡ ಬೇಕ್ರಲ್ಲ.
ಹಾ, ಗಂಡ.
ಗಂಡನ ದೇವರ ಆತನ ಪ್ರಭು, ಅವನಿಂದ ಸದ್ಗತಿ ಹೊಂದಕ್ಕೆದಾಳು ಅಂತ ಹೇಳ್ತಾರ ಕವಿಗಳ.
ಹಾ. ಅವ್ ಬೇಕಂತ ಹೇಳ್ತೀರ?
ಹಾ ಹಾ.
ನೋಡೋಣ ತಮ್ಮ, ಶಾಣೆ ಅದಾಳ ಬಹಳ.
ಹಾ ಹಾ.
ಗಂಡ ಬೇಕತ್ತಂದಾಕ್ಷಣ ಕೈ ಏನು ಬೇಕತ್ತಾಳು ಬ್ಯಾಡತ್ತಾಳು, ಅವೇನ ಸಂಬಂಧ ಇಲ್ಲತ್ತಾಳು, ಏನೇನು ಹೇಳ್ತಾಳ ನೋಡೋಣ ತಮ್ಮ.
ಹಾ, ಗಂಡನ ಬ್ಯಾಡ. ಹಾ ಹಾ.
ಈಗ ಚಾಲು ಆಗೈತಿ.
ಹೌದೌದ್ರಿ.
ಯಾಕಂದ್ರ ಇಲ್ಲಿ ಕಲಾವಿದ್ರು ಮದರಕಂಡಿ ಗ್ರಾಮ ಅಂದ್ರ ಈ ಕಲಾವಿದ್ರು ಕರ್ನಾಟಕ ಮಹಾರಾಷ್ಟ್ರ ಜೈಬೇರಿ ಹೊಡೆದಂತ ಕಲಾವಿದ್ರು ಇಲ್ಲಿ ಅದಾರ.
ಏ ಅದಾರ್ಲೆ.
ಅದಾರನ ನಮ್ಮಂತವ್ರು ನೋಡ್ಬೇಕಂತ ಹೇಳಿ ತಂದಾರ ತಮ್ಮ.
ಹಾ ಹಾ, ತಂದಾರು.
ಏನೇನ್ ಹೇಳ್ತಾಳ, ಏನೇನ್ ಕೇಳ್ತಾಳ, ಏನೇನ್ ಇವ್ರ ತಾಯಿ ಬೆಳಕ ಹೇಳ್ತಾಳ.
ಹಾ ಹಾ, ನಿರಾಕಾರದಾಗ ಇವ್ರ ತಾಯಿ ಏನೇನ್ ಮಾಡ್ಯಾಳ?
ನಿರಾಕಾರದೊಳಗ ಇವ್ರ ತಾಯಿ ಜರ್ ಅಲ್ಲಿದ್ದಳಂದ್ರ
ಹಾ ಹಾ.
ಆಕಿಗೆ ತಂದೆ ಯಾರ, ತಾಯಿ ಯಾರ?
ಹಾ ಹಾ.
ಗಂಡ ಯಾರು, ಮಕ್ಕಳು ಯಾರು, ಬಂದ್ ಯಾರು, ಬಳಗ ಯಾರು ಅನ್ನುವಂಥದ್ದು ಸರಿಯಾಗಿ ಬಿಡುಗಡೆ ಮಾಡ್ಬೇಕಿಲ್ಲಿ.
ಏ ಇದನ್ನೆಲ್ಲ ಹೇಳ್ತಾಳ, ಶಾನ್ಯಾಳದಾಳ.
ಇದನ್ನೆಲ್ಲ ಹೇಳ್ತಾಳು.
ಹ್ಞೂ ಹ್ಞೂ, ಶಾನ್ಯಾಳದಾಳು.
ಹೇಳ ನೋಡು ತಮ್ಮ, ಹೇಳತ್ತ ಹೇಳ್ಕಿಂದ ಹಿರಿಯರ್ ಕೂತಾರ.
ಹಾ ಹಾ, ಕೂತಾರ್ಲ್ಯಾ.
ಅದ ಏನೇನ್ ಹೇಳ್ತಾಳ ನೋಡುನು.
ಹಾ ಹಾ, ಏ.
ಹಿರಿಯರ, ನೀವು ಗಂಡು ಮಕ್ಳು ಇದ್ದವ್ರು ಆ ಕಡೆ ಸರ್ದ್ಕೊಂಡ್ರಿ, ಹೆಣ್ಮಕ್ಳು ಜಾಗ ಕೊಡ್ರಿ.